ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತ ನಂಬಿರ್ತೀನಿ. ಏನು ರಸ್ತೆ ತೋರಿಸ್ತಾ ಇದ್ದಾರೆ, ಯಾವುದೋ ಊರು ತೋರಿಸ್ತಾ ಇದ್ದಾರೆ ಅಂತಿದ್ದೀರಾ? ಹೌದು, ತಾಳಗುಪ್ಪದಲ್ಲಿ ರೈಲ್ವೆ ಟ್ರ್ಯಾಕ್ ಇದೆಯಲ್ಲ, ಅದು ಏನೋ ರಿಪೇರಿ ಕೆಲಸ ಇದೆ, ಕೆಲಸ ನಡೀತಾ ಇದೆ. ಹಾಗಾಗಿ ಅಲ್ಲಿ ಗಾಡಿಗಳನ್ನು ಬಿಡ್ತಾ ಇಲ್ಲ. ಅಂದರೆ ಕಾರು, ಬಸ್ಸು ಏನು ವೆಹಿಕಲ್ ಓಡಾಡ್ತಾ ಇಲ್ಲ. ಅದನ್ನು ಸುತ್ತಾಕಿ ಮಣಿಕೇರಿ ಮೇಲೆ ಕಾನ್ಲೆ ರೋಡಿಗೆ ಬಂದು ಜಾಯ್ನ್ ಆಗಬೇಕು, ಅಲ್ಲಿಂದ ಸಾಗರಕ್ಕೆ ಬರಬೇಕು. ಹಾಗಾಗಿ ನಾವು ಆ ರಸ್ತೆಯಲ್ಲಿ ಯಾವತ್ತೂ ಹೋಗಿರಲಿಲ್ಲ. ಅದು ಎಷ್ಟು ಚೆನ್ನಾಗಿದೆ ಅಂದರೆ ನಮ್ಮ ಪಕ್ಕದೇ ಊರಾದರೂ ಕೂಡ ನಾವು ಹೋಗಿರಲಿಲ್ಲ. ಇದಕ್ಕೋಸ್ಕರ ನಾವು ಹಾಗೆ ಹೋದ್ವಲ್ಲ, ಹೋಗ್ತಾ ಇರಬೇಕಾದ್ರೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ. ಯಾಕಂದರೆ ಆ ಪರಿಸರ ಅದು ಎಷ್ಟು ಶುದ್ಧವಾದ ಗಾಳಿ, ಶುದ್ಧವಾದ ಬೆಳಕು, ಶುದ್ಧವಾದ ರಸ್ತೆ, ಹಳ್ಳಿ ರಸ್ತೆ ಅದು ಎಷ್ಟು ಚೆನ್ನಾಗಿ ನೀಟಾಗಿತ್ತು ಅಂದರೆ, ಹಾಗೆ ಆ ಮರಗಳು ಗಿಡಗಳು ಬೇರೆ ಬೇರೆ ಥರ ಒಂಥರ ಒಂಥರ ಖುಷಿ ಕೊಡುತ್ತೆ. ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡೋಣ. ಹಾಗೆ ಹೋಗ್ತಾ ಇದ್ದೆ ಅಲ್ಲ ನಾನು, ಹಾಸ್ಪಿಟ್ಲಿಗೆ ತೋರಿಸ್ಕೊಂಬರಕ್ಕಂತ ಹೋಗ್ತೀನಿ ನೋಡಿ. ಈ ಕಡೆ ಪೊಲೀಸ್ನವರಿದ್ದಾರೆ. ಹಾಗೆ ಹೋಗಿ ಬಂದ್ವಿ. ಹೋಗಿ ಬಂದು ಇದು ಹೋಗಿ ಬಂದಿದ್ದು ಆಮೇಲೆ ಇದು ಮೊದಲಿಂದ ವೀಡಿಯೋ ಅದ್ರ ಜೊತೆಗೆ ಸೇರಿಸ್ತಾ ಇದ್ದೀನಿ. ಮೊನ್ನೆ ನಾನು ಲಕ್ಷ್ಮೀ ಪೂಜೆ ಮಾಡಿದ್ದೆಲ್ಲ, ಲಕ್ಷ್ಮೀ ಪೂಜೆ ಮಾಡ್ಬೇಕಾದ್ರೆ ಏನೇನು ತೆಕ್ಕೊಂಡಿದ್ದೆ, ಏನೇನು ಅದನ್ನೆಲ್ಲ ಹೇಗೆ ನಾನು ಮತ್ತೆ ತೊಳೆದು ಪೂಜೆ ಎಲ್ಲ ಆದಮೇಲೆ ಈ ಹರಿವಾಣ, ಚಂಬು, ದೀಪ, ಕಂಬ ಎಲ್ಲದನ್ನೂ ಸೇರಿಸಿ ಎಲ್ಲ ತೊಳೆದ್ಬಿಟ್ಟು ನೋಡಿ ಮಣೆಗಳೆಲ್ಲ ತ ತಿರುಗೆ ಮಣೆ ಇದೆಲ್ಲ ಇದಿದೆಯಲ್ಲ, ಇದು ವುಡ್ಡಿಂದು, ಫುಲ್ ವುಡ್ಡಿಂದು ಡಿಸೈನ್ ಎಷ್ಟು ಚೆನ್ನಾಗಿದೆ ನೋಡಿ, ತಿರುಗೆ ಮಣೆ ಅಂತ. ಇದು ವುಡ್ಡಲ್ಲ, ಸಿಲ್ವರು ಒಂಥರ. ಇದೆಲ್ಲ ವುಡ್ಡಿಂದು. ಇದು ಕಳಸದ ಮಣೆ ಅಂತ ಹೇಳ್ತೀವಿ ಇದಕ್ಕೆ. ಇದು ನೋಡಿ ಕಳಸ ಇದೆ. ನನಗೆ ಅವರು ಕೆಲಸ ಮಾಡ್ತಾರಲ್ಲ, ಮರದ ಕೆಲಸ, ಅವರು ಚೆನ್ನಾಗಿ ಮಾಡಿಕೊಟ್ಟಿದ್ರು. ಹಾಗೆ ಇದು ಇರಿಕೆ ಅಂತ. ಇರಿಕೆ ಅಂದರೆ ನಮ್ಮ ಹಿತ್ತಾಂಡೆ ಅಂತ ಒಂದು ಹುಲ್ಲು, ಆ ಥರ ಹುಲ್ಲು ಸಿಗುತ್ತೆ. ಅದ್ರ ತಲೆ ಮೇಲೆ ವೈಟು ಚುಕ್ಕೆ ಥರ ಇರುತ್ತೆ. ಅದನ್ನು ತಂದು ಒಣಗಿಸಿ ಇದು ಮಾಡ್ತಾರೆ ಈ ಥರ ಹಿತ್ತಂಡೆ ಅಂತ. ಇದು ನಮ್ಮ ಶುಭ ಕಾರ್ಯಗಳಿಗೆಲ್ಲ ನಮಗೆ ಬೇಕು. ಇದು ಸಂಪ್ರದಾಯ ಇದು ಒಂಥರನೇ. ನಮ್ಮ ಕ್ಯಾಸ್ಟಲ್ಲೇ ಜಾಸ್ತಿ, ನಮ್ಮ ಜನಾಂಗದಲ್ಲಿ ಎಲ್ಲರ ಮನೇಲೂ ಇರುತ್ತೆ ಸಾಧಾರಣ. ಹಾಗೆ ಎಲ್ಲ ನಾನು ತೊಳೆದು ಇಟ್ಕೊಂಡಿದ್ದೆ. ಎಲ್ಲ ಪೂಜೆ ಆದಮೇಲೆ ತೊಳೆದು ಚೆನ್ನಾಗಿ ಒರೆಸಿ ಫ್ಯಾನ್ ಗಾಳಿಗೆ ಆರಿಸಿ ಇಟ್ಟಿದ್ದೆ. ಅದನ್ನು ತೋರಿಸ್ತೀನಿ ನಿಮಗೆ ಹೇಗೆ ಜೋ ನಾನು ಹೇಗೆ ಇಟ್ಕೊತೀನಿ ಇದನ್ನೆಲ್ಲನೇ. ಯಾಕಂದರೆ ಈ ಕಲ್ಲರು ಈಗ ನಾನು ವಾಶ್ ಮಾಡಿಟ್ಟೆ ಒಂದು ವಾರ ಆಗೋಯಿತು, ಇವಾಗ ನಾನು ತುಂಬಿಟ್ಟು ಒಂದು ವಾರ ಆಯಿತು. ಅಂದರೆ ಹೇಗಿದೆ ಅಂತ ತೋರಿಸ್ತೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಬೆಳ್ಳಿ ದೀಪ, ಬೆಳ್ಳಿ ಬಟ್ಲು ಎಲ್ಲ ಇರುತ್ತಲ್ಲ, ಬೆಳ್ಳಿ ಬಟ್ಲು, ಬೆಳ್ಳಿ ದೀಪ, ಕುಂಕುಮ ಬಟ್ಲು, ಅದು ಇದು ಚಂಬು, ಕೊಡಪಾನ ಏನೇ ಇರ್ಬೋದು ಬೆಳ್ಳಿದು. ನಮ್ಮ ಮನೇಲಿ ಅಷ್ಟಿಲ್ಲ, ನಾವು ಇದು ಯಾವುದು ಮನೇಲಿ ಇಟ್ಕೊಳ್ಳೋದು ಇಲ್ಲ. ಮತ್ತು ನಿಮಗೆ ಈ ವಿಡಿಯೋ ಬರೋಷ್ಟೊತ್ತಿಗೆ ಅದು ಬ್ಯಾಂಕ್ ಲಾಕರಿಗೆ ಹೋಗಿರುತ್ತೆ.
ಲಾಕರಲ್ಲಿದ್ದರೆ ಅದು ಎಷ್ಟೇ ಇದ್ರೂ ಯಾಕೆ ಬೇಕು ಅಲ್ವಾ ಮನೇಲಿ ಇಟ್ಕೊಳ್ಳೋದು. ಹಾಗಾಗಿ ಇದನ್ನು ನಾನು ಏನು ಮಾಡ್ತೀನಿ ಅಂದರೆ, ಬೆಳ್ಳಿ ದೀಪಗಳನ್ನು ಮಾತ್ರ, ಬೆಳ್ಳಿ ದೀಪ, ಬೆಳ್ಳಿದೇನೇ ಒಂದು ಥಿಂಗ್ಸ್ ಇದ್ದರೂ ಕೂಡ ಆ ಬೆಳ್ಳಿದು ಒಂದು ನ್ಯೂಸ್ ಪೇಪರ್ ತೊಗೊಂಡು ಅದಕ್ಕೆ ಸಮ ಬರುವ ಸಮ ಹೊಂದುವ ಹಾಗೆ ಕಟ್ ಮಾಡಿಕೊಂಡು ಪೇಪರ್ನ ಅದನ್ನು ನ್ಯೂಸ್ ಪೇಪರಿಂದ ಫುಲ್ ಕವರ್ ಮಾಡ್ತಾ ಇದ್ದೀನಿ. ಕವರ್ ಮಾಡಿ ನಾನು ಏನು ಮಾಡ್ತೀನಿ ಅಂದರೆ, ನೀವು ಯಾಕೆ ಕವರ್ ಮಾಡ್ತೀವಿ ಪೇಪರಲ್ಲಿ ಅಂದರೆ, ನೀವು ನಾವು ತಗೊಂಡು ಹೋಗಿ ಈಗ ಬ್ಯಾಂಕಲ್ಲಿ ಇಡ್ತೀವಲ್ವ, ನೀವು ಮುಂದಿನ ವರ್ಷನೇ ಇನ್ನೂ ತರಲಿಕ್ಕೆ ಉಂಟು. ಆ ಅಷ್ಟೊತ್ತಿಗೆ ಅದು ಏನು ಒಂದು ಚೂರು ಕಪ್ಪಾಗೋದಾಗಲಿ ಕೆಂಪಾಗೋದಾಗಲಿ ಯಾವುದೇ ಚುಕ್ಕೆ ಬೀಳೋದಾಗಲಿ ಏನೂ ಆಗೋದಿಲ್ಲ. ಒಂದು ವರ್ಷ ಮುಂದಿನ ವರ್ಷಕ್ಕೆ ನಾನು ತಂದು ತೋರಿಸ್ತೀನಿ ಬೇಕಾದ್ರೆ ನಿಮಗೆ. ಇದು ಹಾಗೆ ತಗೊಂಡೋಗಿ ಒಂದು ಕವರ್ ಒಳಗೆ ಹಾಕಿ, ಅದ್ರ ಜೊತೆ ಒಂದು ಬ್ಯಾಗಲ್ಲಿ ಹಾಕಿ, ಚಿಕ್ಕದು ಬ್ಯಾಗಲ್ಲಿ ಹಾಕಿ ಫುಲ್ ಕವರ್ ಮಾಡಿ ಇಟ್ಬಿಟ್ರೆ ಬ್ಯಾಂಕ್ ಲಾಕರಲ್ಲಿ ಮುಂದಿನ ವರ್ಷಕ್ಕೆ ನಾವು ಹೇಗೆ ಇಟ್ಟಿದ್ದೀವೋ ಹಾಗೆ ಇರುತ್ತೆ. ಸುಮ್ಮನೆ ನೀರಲ್ಲಿ ವಾಶ್ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈ ಥರ ಪೇಪರ್ ಹಾಕ್ತಾಯಿದ್ದೀನಿ, ನ್ಯೂಸ್ ಪೇಪರು. ಸ್ವಲ್ಪ ಇದೆ ನಮ್ಮನೇಲಿ, ಏನು ಬೆಳ್ಳಿ ಸಾಮಾನೇನು ಜಾಸ್ತಿ ಇಲ್ಲ, ಇದ್ದಿದ್ದೇ ಜೋಪಾನ ಮಾಡಬೇಕಲ್ವಾ. ಮತ್ತು ಇವಾಗೆಲ್ಲ ರೇಟ್ ತುಂಬ, ಮತ್ತು ಅದಕ್ಕೆ ನಾವು ಮನೇಲಿ ಇಟ್ಕೊಳ್ಳೋದೇ ಇಲ್ಲ ನೋಡಿ ಇದಕ್ಕೋಸ್ಕರನೇ. ಹಾಗೆ ಇದೆಲ್ಲ ನಾನು ಕೆಲವು ತೊಗೊಂಡಿದ್ದಲ್ಲ, ಕೆಲವು ಒಂದೊಂದು ತೊಗೊಂಡಿದ್ದು, ಕೆಲವೊಂದು ಮಕ್ಕಳ ಮದುವೆಗೆಲ್ಲ ಗಿಫ್ಟ್ ಕೊಟ್ಟಿರ್ತಾರಲ್ಲ ಅದು ಕೂಡ ಇದೆ. ಅದನ್ನೆಲ್ಲ ತಗೊಂಡೋಗಿ ಇವಾಗ ನಾವು ಲಾಕರಲ್ಲಿ ಇಟ್ಟು ಬರಬೇಕು. ಇಟ್ಟು ಬಂದಾಗಿದೆ, ನೀವು ವೀಡಿಯೋ ಬರೋಷ್ಟೊತ್ತಿಗೆ ಇಟ್ಟು ಬಂದಾಗಿರುತ್ತೆ. ಇದು ಸುಮಾರು ಸಮಯ ಆಯಿತು ನೀವು ವೀಡಿಯೋ ಮಾಡಿ. ನನಗೆ ಇದನ್ನು ಎಲ್ಲೋ ಒಂದು ಕಡೆ ಮಿಸ್ಸಾಗಿ ಒಂದು ಸೈಡಿಗೆ ಇತ್ತು ಅದು, ಹಾಗಾಗಿ ಅದನ್ನು ಅಪ್ಲೋಡ್ ಮಾಡಿರಲಿಲ್ಲ ನಾನು, ಅದಕ್ಕೆ ಇವಾಗ ಮಾಡ್ತಾಯಿದ್ದೀನಿ. ಹಾಗೆ ನಾವು ತುಂಬ ದೇವ್ರ ಸಾಮಾನುಗಳಿರ್ಬೋದು, ಮನೆಗೆ ಏನೇ ಬೇಕಿದ್ದರೂ ತೊಗೊಂಡು ತೊಗೊಂಡು ಒಟ್ಟು ಹಾಕ್ಕೋಬಾರ್ದು. ಒಟ್ಟು ಹಾಕ್ಕೊಂಡ್ರೆ ಯಾರು ಮುಂದೆಲ್ಲ ಮೇಂಟೈನ್ ಮಾಡೋರು ಯಾರು ಅಲ್ವಾ? ನಾವು ನೋಡಿ ಇರೋ ಗಟ್ಟಿ ಇರೋ ತನಕ ಮಾಡ್ತೀವಿ, ಮುಂದೆ ಎಲ್ಲರೂ ಮಾಡ್ತ ಮಾಡಬೇಕು ಅಂತಲೂ ನಾವು ಹೇಳೋಕ್ಕಾಗಲ್ಲ. ಹಾಗೆ ಅವ್ರು ಮಾಡ್ತಾರೆ ಮಾಡಲ್ಲ ಅಂತಲ್ಲ, ಆದರೆ ಅವರಿಗೂ ನಾವು ಹೆವಿ ಕೊಡಬಾರ್ದು ಅಷ್ಟೇ. ಮಕ್ಕಳು ಮುಂದಿನ ಮಕ್ಕಳುಗಳು ಅಷ್ಟು ಮಾಡೋದಿಲ್ಲ. ನಾವೇನೋ ಒಂದು ಹುಮ್ಮಸ್ಸಲ್ಲಿ ಅವಾಗೆಲ್ಲ ಮಾಡಿದ್ವಿ, ಇವಾಗ ನಮಗೂ ಆಗೋದಿಲ್ಲ. ಅವ್ರಿಗೆ ಹೇಳಿ ಅವ್ರು ಇವಾಗ ಜೀವನನೇ ಆಗಿದೆ ಅಲ್ವಾ, ಬ್ಯುಸಿ ಜೀವನ, ಬ್ಯುಸಿ ಲೈಫು. ಅದಕ್ಕೆ ನಾನು ಆದರೂ ನೋಡಿ ಎಷ್ಟು ಎಷ್ಟಿದೆ ಅಂದರೆ ಇದರಲ್ಲಿ ಅರ್ಧ ನಾನು ತಕ್ಕೊಂಡಿದ್ದೀನಿ. ಏನು ಅಂದರೆ ಹಿತ್ತಾಳೆ ಸಾಮಾನುಗಳು ಹೇಳಿದ್ದು, ಹಿತ್ತಾಳಿದು ಈ ಹರಿವಾಣ, ಗಿಂಡಿ ಅವೆಲ್ಲನೇ, ಚೊಂಬು ಅವೆಲ್ಲ. ಇದು ಅಷ್ಟೇ ತುಂಬ ಹಳೆಯವು ಇವು, ತುಂಬ ಹಳೆಯದು ಅಂದರೆ ಸುಮಾರು ವರ್ಷದ್ದು ಇದು. ನಮ್ಮದು ನಾವು ಮೊದಲೊಂದು ಊರಾಗಿದ್ವಿ, ಆ ಊರಲ್ಲೇ ಎಲ್ಲ ತೊಗೊಂಡಿದ್ದು. ಇಲ್ಲಿ ಬಂದಮೇಲೆ ಏನೂ ಜಾಸ್ತಿ ತೊಗೊಂಡಿಲ್ಲ ನಾನು. ಹಾಗೆ ನೋಡಿ ಹಿತ್ತಾಳೆ ಎಷ್ಟು ಚೆನ್ನಾಗಿದೆ ಅಲ್ಲ, ಇದು ಕಳಸ ಎಲ್ಲ ಮಾಡ್ತೀವಲ್ಲ, ಆ ಕಳಸದೆಲ್ಲ ಇಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅದ್ರ ನಾವು ನೆಲದಲ್ಲಿ ಇಡೋದಿಲ್ಲ ಕಳಸ ಮಾಡಿದರೆ, ಅಂದರೆ ದೇವ್ರಿಗೆ ಆರತಿ ಎಲ್ಲ ಮಾಡ್ತೀವಲ್ಲ, ಆ ಆರತಿನ ಕಳಸದ ಬಟ್ಲು ಅಂತ ಹೇಳ್ತೀವಿ ಅದು ಒಂದೊಂದು. ಅದನ್ನೆಲ್ಲ ನಾವು ಈ ಈ ಇರ್ಕೆ ಮೇಲೆ ಇಡಬೇಕಾಗುತ್ತೆ.
ಹಾಗಾಗಿ ನಮ್ಮಲ್ಲಿ ನಮ್ಮ ಜನಾಂಗದಲ್ಲಿ ತುಂಬ ಇದೊಂಥರ ಶಾಸ್ತ್ರ ಸಂಪ್ರದಾಯ ಜಾಸ್ತಿ. ಹಾಗಾಗಿ ನೋಡಿ, ನಾನು ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೆ ಸೀರೆ ಉಡಿಸ್ತೀನಲ್ಲ, ಇದು ಕೋಲು ಕಟ್ಟಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಅದು ಯಾವಾಗ ಕಟ್ಟಿದ್ದು ಹಾಗೆ ಇರುತ್ತೆ. ಹಾಗೆ ಕೆಲವು ಒಂದ್ರ ಒಂದ್ರ ಹೊಟ್ಟೆಲಿ ಏನಾದ್ರು ಹೋದರೆ ಅದ್ರ ಜೊತೆಗೆ ಹಾಕಿಡೋಣ, ಸಣ್ಣ ಸಣ್ಣದೆಲ್ಲ ಅದ್ರ ಜೊತೆಗೆ ಹಾಕಿಟ್ಬಿಡೋಣ. ಅಂದರೆ ಬೆಳ್ಳಿದಲ್ಲ, ಬೆಳ್ಳಿದು ನಾನು ಅದೇ ಹೇಳ್ದೆಲ್ಲ ಬ್ಯಾಂಕ್ ಲಾಕರಿಗೆ ಹೋಗುತ್ತೆ. ಇನ್ನು ಹಿತ್ತಳಿದೆಲ್ಲ ಮನೇಲೇ ಇರುತ್ತೆ. ಅದು ಬೇಕಾದಾಗ ಲಕ್ಷ್ಮೀ ಪೂಜೆ ಮತ್ತು ಇನ್ನೊಂದು ಸಲ ತುಳಸಿ ಪೂಜೆ, ನವರಾತ್ರಿಗೆಲ್ಲ ಬೇಕಾಗುತ್ತಲ್ಲ, ಅಷ್ಟನ್ನು ಮಾತ್ರ ಇಟ್ಕೊಂಡಿರ್ತೀನಿ. ಇವಾಗ ನೋಡಿ ಎಲ್ಲದೂ ನಾನು ಒಂದು ದೊಡ್ಡ ಕವರನ್ನು ಅದನ್ನು ಕೂಡ ತೊಳೆದು ಇಟ್ಕೊಂಡಿದ್ದೀನಿ. ತೊಳೆದು ಒಣಸಿದ್ದೆ, ಅದಕ್ಕೆ ಒಂದು ವಾರ ಬೇಕಾಯ್ತು ಅದು ಒಣಗಲಿಕ್ಕೆ. ಈಗ ಅದ್ರ ಒಳಗಡೆ ಎಲ್ಲ ಇಳಿಸ್ತಿದ್ದೀನಿ ನಾನು, ಅಂದರೆ ಹಾಕ್ತಾಯಿದ್ದೀನಿ, ಜೋಡಿಸ್ತಾ ಇದ್ದೀನಿ ಕವರ್ ಒಳಗಡೆ. ಬೆಳ್ಳಿ ಸಾಮಾನು ಹಾಕ್ಲಿಕ್ಕೆ ಹೋಗ್ಬಿಟ್ಟಿದ್ದೀನಿ ನೆನಪಿಲ್ಲದೆ, <laughs> ಬೆಳ್ಳಿ ದೀಪನೂ ಹಾಕ್ಲಿಕ್ಕೆ ಹೋಗ್ಬಿಟ್ಟಿದ್ದೀನಿ. ಹಾಗೆ ಎಲ್ಲವನ್ನು ಇದರೊಳಗೆ ಹಿಡಿಯುತ್ತೆ, ಸುಮಾರು ಹಿಡಿಯುತ್ತೆ. ಅದನ್ನೆಲ್ಲ ಸೇರಿಸಿ ಇವಾಗ ನಾನು ಏನು ಮಾಡ್ತಿದ್ದೀನಿ ಅಂದರೆ ಒಂದು ಕವರ್ ಒಳಗೆ ಹಾಕಿ, ಮತ್ತೆ ಒಂದು ಅಕ್ಕಿ ಚೀಲ ಬರುತ್ತಲ್ಲ, ಆ ಅಕ್ಕಿ ಚೀಲ ಬಂದು ಆ ಚೀಲದೊಳಗಡೆ ಈ ಈ ಕವರನ್ನು ಇಳಿಸ್ಬಿಡ್ತೀನಿ. ಇಳಿಸಿಬಿಟ್ಟು ಒಂದು ದಾರ ಕಟ್ಟಿಬಿಟ್ಟು ಇಟ್ಬಿಟ್ರೆ ಇನ್ನು ಮುಂದಿನ ವರ್ಷಕ್ಕೆ ತೆಗಿಯೋದು ನಾನು. ಇನ್ನು ಬೇ ಕೆಲವು ಪೂಜೆಗಳಿಗೆಲ್ಲ ತೆಕ್ಕೊತೀನಿ, ಸ್ವಲ್ಪ ಸ್ವಲ್ಪ ತೆಕ್ಕೊತೀನಿ, ಇಷ್ಟೊಂದೆಲ್ಲ ತೆಗಿಯಲ್ಲ. ಮತ್ತು ಏನು ಗೊತ್ತೆಲ್ಲ ವಾಶ್ ಮಾಡಲಿಕ್ಕೆಲ್ಲ ಕಷ್ಟ ಅಲ್ಲ ಈ ಹಿತ್ತಾಳಿದೆಲ್ಲನೇ. ಬೆಳ್ಳಿದು ವಾಶ್ ಮಾಡೋಕ್ಕಿಂತ ಹಿತ್ತಾಳಿದು ವಾಶ್ ಮಾಡೋದು ಇನ್ನೂ ಕಷ್ಟ. ಎಲ್ಲ ಅಷ್ಟು ಚೆನ್ನಾಗಿರ್ಬೇಕಲ್ಲ, ಪಳ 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 ಹೊಳಿತಾ ಇರಬೇಕು. ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಹಿಡೀತಾ ಇಲ್ಲ, ಅದಕ್ಕೆ ನಾನೇನು ಮಾಡ್ತೀನಿ, ಬಿಚ್ಚಿ ಹಾಕ್ಬಿಡ್ತೀನಿ. ಯಾಕೆಂದರೆ ಕವರು ತೂತ ಆಗ್ತಾ ಇದೆ, ಅದಕ್ಕೋಸ್ಕರ ಬಿಚ್ಚಿ, ಅಂದರೆ ದೀಪನ, ದೊಡ್ಡ ದೊಡ್ಡ ದೀಪನ ಬಿಚ್ಚಿ ಅದನ್ನು, ಅಂದರೆ ಒಂದು ಅದು ಬಿಚ್ಚಲಿಕ್ಕೆ ಕೊಡ್ತಾರೆ, ಒಂದೆರಡು ಮೂರು ಇದು ಮಾಡ್ಬೋದು, ಇದನ್ನು ಬಿಚ್ಬೋದು ಬುಡನು. ನಾನು ಅದನ್ನು ಇಷ್ಟನ್ನೇ ಬಿಚ್ಚಿಬಿಟ್ಟು ತಗೊಂಡೋಗಿ ಇವಾಗೆಲ್ಲ ನೋಡಿ ಇರಿಕೆ ಎಲ್ಲದನ್ನು ಹಾಕಿ ಇಟ್ಬಿಡ್ತೀನಿ. ಇಟ್ಟು ಒಂದು ಚೀಲದೊಳಗೆ ಇಳಿಸ್ಬಿಟ್ಟು ಇಟ್ಬಿಡ್ತೀನಿ. ಮತ್ತು ಈ ಬೆಳ್ಳಿ ಸಾಮಾನುಗಳನ್ನೆಲ್ಲ ಒಂದು ಇನ್ನೊಂದು ಕವರಲ್ಲಿ ತುಂಬ್ತೀನಿ. ಕವರಲ್ಲಿ ತುಂಬಿಟ್ಟು ಅದನ್ನು ತೊಗೊಂಡೋಗಿ ಕೊಟ್ಟು ಕಳಿಸ್ತೀನಿ. ಅದು ನಾನು ವಿಡಿಯೋ ಬರೋಷ್ಟೊತ್ತಿಗೆ ಅದು ಹೋಗಿ ವಾರಗಟ್ಟಲೆ ಆಗಿದೆ. ಇವಾಗ ನೋಡಿ ಈ ಥರ ಈ ಥರ ನೋಡಿ ಎಲ್ಲ ಎಲ್ಲ ಈ ಈ ಕವರಿಗೆ ಹಾಕಿ, ಇನ್ನು ಇದ್ರ ಜೊತೆಗೆ ಇನ್ನೊಂದು ಕವರ್ ಹಾಕಿ ಆ ಕವರನ್ನು ಸೇರಿಸಿ ಕಳಿಸ್ಬಿಡ್ತೀನಿ ಬ್ಯಾಂಕಿಗೆ. ಇದೆಲ್ಲ ಮನೇಲಿ ಇಟ್ಕೊಳ್ಳೋದು ಬೇಡ ಅಂತ, ಯಾಕೆ ಇವಾಗಿನ ಕಾಲಮಾನ ಸರಿ ಇಲ್ಲ, ಹಾಗಾಗಿ ತಗೊಳ್ಳೋದೇ ಕಷ್ಟ, ಅಂಥದ್ರಲ್ಲಿ ಕಳ್ಕೊಳ್ಳೋದು ಎಷ್ಟೊತ್ತಿನ ಕೆಲಸ ಅಲ್ವಾ. ಹಾಗೆ ಎಲ್ಲ ಎತ್ತಿಟ್ಟೆ. ಇದು ನೋಡಿ, ಇದೊಂದು ಹರಿವಣೆ ಇದೆಯಲ್ಲ, ತುಂಬ ದೊಡ್ಡದಿದೆ, ನಿಮಗೆ ಹಂಗೆ ಕಾಣಿಸುತ್ತೆ, ತುಂಬ ದೊಡ್ಡದಿದೆ. ನಾನು ನಮ್ಮ ಕೊಟ್ಟಿರೋದು ನನ್ನ ಮಗನಿಗೆ ಕೂದಲು ತೆಗಿಯೋದು ಚೌಳ ಅಂತ ಮಾಡ್ತೀವಿ ನಾವು, ಆವಾಗ ನನ್ನಮ್ಮ ಕೊಟ್ಟಿರೋದು. ನಾನು ನೋಡ್ತಿದ್ದೀನಿ ಇದಕ್ಕೆ ಏನು ಹಿಡಿಯುತ್ತಾ ಪೇಪರ್, ಯಾವುದು ಹಿಡಿಯಲ್ಲ, ಅಷ್ಟು ದೊಡ್ಡದಿದೆ, ಅದಕ್ಕೋಸ್ಕರ ಬೇಡ ಹಾಗೆ ಇಳಿಸ್ಬಿಡ್ತೀನಿ. ಅಂದರೆ ಕವರ್ ಒಳಗಡೆ ಬ್ಯಾಗ್ ಒಳಗಡೆ ಇಟ್ಬಿಡ್ತೀನಿ.
ಯಾರಿಗಾದರೂ. ಆಮೇಲೆ ಈ ಮಣೆ ನೋಡಿ, ಈ ಮಣೆ ಎಷ್ಟು ಚೆನ್ನಾಗಿದೆ ಅಂದರೆ ತಿರ್ಗೆ ಮಣೆ ಅಂತೀವಿ ನಾವು. ಇದನ್ನೆಲ್ಲದನ್ನೂ ಈಗ ಎತ್ತಿಟ್ಬಿಡ್ತೀನಿ. ಒಂದು ಕಳಸದ ಮಣೆ. ಇದು ಯಾಕೆ ಲೈಟು ರಸ್ತೆ ತೋರಿಸ್ತಾರೆ ಅನ್ಕೊತಿದ್ದೀರಾ? ಇದರಲ್ಲೊಂದು ಕತೆ ಇದೆ. ನಾನು ನಮ್ಮ ಮನೆಯವರು ತುಂಬ ವರ್ಷದ ಹಿಂದೆ, ಒಂದು ಹತ್ತು ವರ್ಷದ ಹಿಂದೆ ಬರ್ತಾ ಇದ್ವಿ ಈಗ ರಸ್ತೆಯಲ್ಲಿ. ಇಲ್ಲಿ ನೋಡಿ, ಈಗ ರೇಡಿಯಮ್ ಅಂತ ಸೈಡಿಗೆ ಗಾಡಿಗಳು ಹೋದರೆ ಕಾಣಿಸ್ಲಿಕ್ಕೆ ಲೈಟ್ ಥರ ಇದೆ ಅಲ್ವಾ? ನಾನು ಅದಕ್ಕೆ ನಮ್ಮನೆಯವ್ರಿಗೆ ಏನು ಹೇಳಿದೆ ಗೊತ್ತಾ, ರೀ ಇದೇನು ರೀ ರೋ ರಸ್ತೆಗೆಲ್ಲ ಸೀರಿಯಲ್ ಸೆಟ್ ಹಾಕ್ಬಿಟ್ಟಿದಾರಲ್ಲ, ಅಯ್ಯೋ ಎಷ್ಟು ಚೆನ್ನಾಗಿ ಕರೆಂಟೆಲ್ಲ ಎಷ್ಟೊಂದು ಬೇಕಲ್ವಾ ನೋಡಿ ಸೈಡ್.